ದಿನಕ್ಕೆ ಎಷ್ಟು ಪ್ರಮಾಣದ ನೀರನ್ನ ನೀವು ಕುಡಿತೀರಾ? 2 ಲೀಟರ್ ಅಥವಾ 3 ಲೀಟರ್? ಒಂದ್ ನಿಮಿಷ. 2 ಲೀಟರ್ ಅಥವಾ 3 ಲೀಟರ್ ನೀರನ್ನ ಖಂಡಿತವಾಗ್ಲೂ ಕುಡಿಬೇಕು ಅನ್ಕೊಂಡು ಅದೇ ಲೆಕ್ಕದಲ್ಲಿ ನೀವು ನೀರನ್ನ ಕುಡಿತಾ ಇದ್ರೆ ಅದಕ್ಕಿಂತ ಮುಂಚೆ ಈ ವಿಡಿಯೋವನ್ನ ನೋಡಿ. ಅಷ್ಟು ನೀರು ನಿಮ್ಮ ದೇಹಕ್ಕೆ ಬೇಕಾಗಿಲ್ಲದೆ ಕೂಡ ಇರಬಹುದು. ಯಾಕಂದ್ರೆ ಆಯುರ್ವೇದದ ಪ್ರಕಾರ ನೀರನ್ನ ಕುಡಿಯೋ ವಿಧಾನನೇ ಬೇರೆ ಇದೆ, ಹಾಗೆ ಪ್ರಮಾಣ ಕೂಡ ಬೇರೆ ಇದೆ. ಹಾಗಾಗಿ ಎಲ್ಲರಿಗೂ ನಿರ್ದಿಷ್ಟವಾಗಿರೋ ಪ್ರಮಾಣದ ನೀರು ಬೇಕು ಅಂತ ಏನೂ ಇಲ್ಲ. ಇದು ಒಬ್ಬ ವ್ಯಕ್ತಿಯ ಜೀವನ ಶೈಲಿ, ವಯಸ್ಸು, ಋತುಮಾನ, ಹಾಗೆ ಅವನ ವೈದ್ಯಕೀಯ ಪರಿಸ್ಥಿತಿಗಳು ಇವೆಲ್ಲದರ ಮೇಲೆ ಅವಲಂಬಿತ ಆಗಿರುತ್ತೆ. ವ್ಯಕ್ತಿಗೆ ಮೆಟಬಾಲಿಸಂ ರೇಟ್ ಹೆಚ್ಚಾಗಿದ್ದಾಗ ನೀರಿನ ಪ್ರಮಾಣ ಹೆಚ್ಚಾಗಬೇಕಾಗತ್ತೆ. ಅದೇ ಮೆಟಬಾಲಿಸಂ ರೇಟ್ ಕಡಿಮೆ ಇದ್ದಾಗ ನೀರಿನ ಪ್ರಮಾಣ ಅಷ್ಟು ಬೇಕಾಗಿರೋದಿಲ್ಲ. ಹಾಗೇನೆ ಕಫ ಪ್ರವೃತ್ತಿ ಇರುವಂತಹ ವ್ಯಕ್ತಿಗೆ ಕೂಡ ಕಡಿಮೆ ಪ್ರಮಾಣದ ನೀರು ಸಾಕಾಗಬಹುದು. ನಾವು ಕೂಡ ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಕುಡಿಯುವಷ್ಟು ನೀರನ್ನ ಚಳಿಗಾಲದಲ್ಲಿ ಮತ್ತೆ ಮಳೆಗಾಲದಲ್ಲಿ ಕುಡಿಯೋದಿಲ್ಲ. ಹಾಗಾಗಿ ಆಯುರ್ವೇದ ನೀರನ್ನು ಕುಡಿಯೋದಕ್ಕಾಗಿ ಕೆಲವು ವಿಶೇಷ ಸಲಹೆ ಸೂಚನೆಗಳನ್ನ ನೀಡುತ್ತೆ. ಅದೇನಂತ ತಿಳಿಯೋಣ ಬನ್ನಿ. ಆಯುರ್ವೇದದ ಪ್ರಕಾರ ನೀವು ಬೆಳಗ್ಗೆಯನ್ನ ನೀರು ಕುಡಿಯೋದ್ರ ಮೂಲಕ ಪ್ರಾರಂಭಿಸಬೇಕು. ಬೆಳಗ್ಗೆ ಎದ್ದು ನಿತ್ಯ ಕರ್ಮಗಳನ್ನೆಲ್ಲ ಪೂರೈಸಿ ಸೂರ್ಯೋದಯಕ್ಕಿಂತ ಮುಂಚೆ ನೀರನ್ನ ಕುಡೀರಿ ಅಂತ ಆಯುರ್ವೇದ ಹೇಳುತ್ತೆ. ಖಾಲಿ ಹೊಟ್ಟೆಯಲ್ಲಿ ಸುಮಾರು 640 ಮಿಲಿ ಲೀಟರ್ನಷ್ಟಾದ್ರೂ ನೀರನ್ನ ಕುಡಿದ್ರೆ ದೇಹದಲ್ಲಿರುವಂತಹ ತ್ಯಾಜ್ಯ ನಿರ್ವಹಣೆಗೆ ಸಹಾಯ ಆಗತ್ತೆ. ಇನ್ನು ನಿಮಗೆ ಬಾಯಾರಿಕೆ ಆದಾಗೆಲ್ಲ ನೀರು ಕುಡೀರಿ. ಯಾಕಂದ್ರೆ ಬಾಯಾರಿಕೆಯನ್ನ ನಾವು ನಿಗ್ರಹಿಸೋದಕ್ಕೆ ಸಾಧ್ಯ ಇಲ್ಲ. ಕೆಲವರಿಗೆ ಒಂದೇ ಸಲದಲ್ಲಿ ನೀರನ್ನ ಘಟಘಟ ಅಂತ ಕುಡಿಯುವಂತಹ ಅಭ್ಯಾಸ ಇರುತ್ತೆ. ಹೀಗೆ ಗಡಿಬಿಡಿಯಲ್ಲಿ ನೀರನ್ನ ಕುಡಿಯೋದ್ರಿಂದಾಗಿ ಅಜೀರ್ಣತೆ ಅಥವಾ ಹಸಿವಿನ ನಷ್ಟದಂತಹ ಸಮಸ್ಯೆ ಉಂಟಾಗುತ್ತೆ. ಹಾಗಾಗಿ ನಿಧಾನವಾಗಿ ಗುಟುಕರಿಸಿ ನೀರನ್ನ ಕುಡೀರಿ. ಆಯುರ್ವೇದದಲ್ಲಿ ತಂಪಾಗಿರುವಂತಹ ಹಾಗೆ ಐಸ್ ಕೋಲ್ಡ್ ನೀರಿಗೆ ವಿರೋಧ ಇದೆ. ಯಾಕಂದ್ರೆ ಇದು ಜೀರ್ಣಕ್ರಿಯೆಗೆ ಅಡ್ಡಿ ಮಾಡುತ್ತೆ. ಹಾಗಾಗಿ ಬೆಚ್ಚಗಿನ ನೀರನ್ನ ನೀವು ಕುಡೀರಿ. ಇನ್ನು ಋತುಮಾನಕ್ಕೆ ತಕ್ಕಂತೆ ನೀರಿನ ಪ್ರಮಾಣವನ್ನ ನೀವು ನಿರ್ಧರಿಸಿ. ಆಗ್ಲೇ ಹೇಳಿದ ಹಾಗೆ ಬೇಸಿಗೆ ಇದ್ದಾಗ ಹೆಚ್ಚಿನ ಪ್ರಮಾಣದ ನೀರು ಬೇಕಾಗತ್ತೆ. ಅದೇ ಬೇರೆ ಕಾಲಗಳಲ್ಲಿ ಅದಕ್ಕಿಂತ ಕಡಿಮೆ ಪ್ರಮಾಣದ ನೀರು ಕೂಡ ಸಾಕಾಗತ್ತೆ. ಆದ್ರೆ ನೆನಪಿಡಿ, ದೇಹವನ್ನ ಹೈಡ್ರೀಕರಿಸಿಟ್ಕೊಳ್ಳೋದು ತುಂಬಾ ಮುಖ್ಯ. ಹಾಗಾಗಿ ನೀರನ್ನ ಕುಡಿತಾ ಇರೋದನ್ನ ಮರಿಬೇಡಿ. ಆದ್ರೆ ನೆನಪಿಡಿ, ದೇಹದ ಆರೋಗ್ಯ ಕಾಪಾಡುವಲ್ಲಿ ನೀರು ತುಂಬಾ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಆದ್ರಿಂದ ದೇಹವನ್ನ ಹೈಡ್ರೀಕರಿಸಿಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೇಖನವನ್ನ ಓದೋದಕ್ಕಾಗಿ Happiest Health Kannada website ಅನ್ನ ನೋಡಿ.